ನಮಸ್ತೆ ಸರ್.
ಇವತ್ತು ನಮ್ಮ ಬನ್ನೂರಿಗೆ ಬಂದಿದ್ದೀರ ತಾವು, ಬೆಂಗಳೂರಿಂದ ಬಂದಿದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು ಸರ್.
ಬೆಂಗಳೂರಲ್ಲಿ ಯಾವ ಏರಿಯಾ ತಾವು?
Second stage. Peenya second stage
ಸರಿ, ಓಕೆ. ಇಲ್ಲಿ ಏನಕ್ಕೆ ಬಂದಿದ್ದೀರಾ?
ಸರ್. ಇಲ್ಲಿ ನಮ್ಮ ತಾಯಿಗೆ ಹುಷಾರಿರ್ಲಿಲ್ಲ.
ಹಾಂ.
ಅದರಿಂದ ನಾವು ಎಲ್ಲ ಥರನೂ ಕೇಳಿದ್ವಿ, ಎಲ್ಲೂ ನಮಗೆ ಪರಿಹಾರ ಅನ್ನೋದು ಸಿಗಲಿಲ್ಲ.
ಹ್ಞೂ ಹ್ಞೂ
ಅದರಿಂದ ಇಲ್ಲೊಂದು ಇಲ್ಲ ಯಾರೋ ಹೇಳಿದ್ರು ಒಬ್ಬರು, ಇಲ್ಲಿ ಹೋಗಿ ಇಲ್ಲಿ ಪರಿಹಾರ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಬಂದ್ವಿ ಸರ್. ಫಸ್ಟು ಇದು ನಾವೇನು ಜಾಸ್ತಿ ಅಲ್ಲ, ಮೂರನೇ ಸಲ ಬಂದಿರೋದು.
ಹ್ಞೂ ಹ್ಞೂ
ಆದ್ದರಿಂದ ನಮ್ಮ ಅಮ್ಮಂಗೆ ಫಸ್ಟ್ ಸಲ ಬಂದಾಗ ಆಂಜನೇಯ ಶಾಸ್ತ್ರ ಅಂತ ಹೇಳಿದ್ರು, ಅದನ್ನು ಕೇಳಿದ್ವಿ.
ಹ್ಞೂ
ಅದರಿಂದ ನಮಗೆ ನಂಬಿಕೆ ಅನ್ನೋದು ಬಂತು ಆಂಜನೇಯ ಶಾಸ್ತ್ರದಲ್ಲಿ.
ಅಂಜನಾ ಶಾಸ್ತ್ರದಲ್ಲಿ. ಹ್ಞೂ.
ಮತ್ತು ಎರಡನೇ ಸಲ ಅಮಾವಾಸ್ಯೆ ದಿನ ಬಂದ್ವಿ, ಅವತ್ತು ಎಲ್ಲ ಪ್ರತಿಯೊಂದು ಬಿಡಿಸಿ ಹೇಳಿ.
ಏನು ತನ್ನ ತಾಯಿಗೆ ಏನು ಹುಷಾರಿಲ್ಲಮ್ಮ?
ನಮ್ಮ ತಾಯಿಗೆ ಸ್ವಲ್ಪ ಭೀತಿ ಥರ ಆಗ್ಬಿಟ್ಟಿತ್ತು ಸರ್.
ಭೀತಿ ಥರ.
ಹಾಂ, ಅವ್ರಿಗೆ ಏನೂ ಹುಷಾರಿರಲಿಲ್ಲ.
ಹಾಂ ಹಾಂ. ಹ್ಞೂ.
ಅವ್ರಿಗೆ ಹಾಸ್ಪಿಟಲ್ ಈಗ ಡೀಸೆಂಟಾಗಿ ಒಂದು ಒಂದು ಒಂದೂವರೆ ತಿಂಗಳಿಂದ ಅವ್ರಿಗೆ ಆ ಥರ ಕಾಣಿಸ್ಕೊಂಡಿದ್ದು.
ಎಷ್ಟು ವರ್ಷದಿಂದ ಆ ಥರ ಆಗಿತ್ತು? ಹಾಂ ಹಾಂ
ಅಂದರೆ ಮನೇಲಿ ಸಮಸ್ಯೆ ತುಂಬ ಇತ್ತು ಸರ್, ಮೂರು ವರ್ಷದಿಂದನೂ ಇತ್ತು ಮನೆ ಸಮಸ್ಯೆ.
ಹಾಂ ಹಾಂ.
ಎಲ್ಲೂ ಪರಿ ಮನೇಲಿ ಸುಮ್ಮನೆ ಅತ್ತೆ ಸೊಸೆ ಜಗಳ, ಗಂಡ ಹೆಂಡ್ತಿರು, ಹಾಂ ಎಲ್ಲ ಫುಲ್ ಅವ್ರ ಮನೆಯೇ ವಿಚಿತ್ರ ಆಗ್ಬಿಟ್ಟಿತ್ತು ಸರ್.
ಏನು ಸಮಸ್ಯೆ ಇತ್ತಮ್ಮ? ಹಾಂ ಹಾಂ ಹಾಂ. ಮ ಕೌಟುಂಬಿಕ ಕಲಹಗಳು. ಹ್ಞೂ
ಅದರಿಂದ ನಾವು ಇಲ್ಲಿ ಬಂದು ಕೇಳಿದ್ವಿ, ನಮಗೆ ಇಲ್ಲಿ ಪ್ರತಿಫಲ ಸಿಕ್ತು ಸರ್, ಎಲ್ಲ ಥರನೂ ಹೇಳಿದ್ರು, ಅದ್ರಂಗೆ ಆಗಿದೆ ಸರ್ ನಮಗೆ.
ಹ್ಞೂ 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 ಹ್ಞೂ
ಇವಾಗ ಏನು ಅಂದರೆ ಈ ತಾಯಿ ನಮ್ಮ ಅವ್ವನ್ನ ನಂಬಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ
ಈಗ ಅದನ್ನು ಕಳ್ಕೊಡ್ತೀವಿ ಅಂದ್ಬಿಟ್ಟು ಅದನ್ನು ಕಳ್ದು ಎಲ್ಲ ಇದಾಗಿದೆ ಸರ್.
ಹ್ಞೂ ಹ್ಞೂ.
ನಮ್ಮ ಅಮ್ಮಂಗೆ ಹುಷಾರಿಲ್ದೋದು ಎಲ್ಲ ಥರನೂ ಆಗಿದೆ.
ತಾಯಿ ಬಂದಿದ್ರಮ್ಮ ಈಗ?
ಹಾಂ, ಬಂದಿದ್ದಾರೆ ಸರ್, ಇಲ್ಲೇ ಇದ್ದಾರೆ.
ಹಾಂ ಹಾಂ. ಒಳಗಡೆ ಇದ್ದಾರಾ? ಸರಿ ಸರಿ ಅಮ್ಮ.
ಅದನ್ನು ಕಳ್ದಿದ್ದಾರೆ. ಇವಾಗ ಮತ್ತೆ ಮನೆದು ವಿಚಾರಕ್ಕೆ, ಈಗ ನನ್ನ ತಾಯಿ ವಿಚಾರ ಕಳ್ದು ಮತ್ತೆ ಮನೆ ವಿಚಾರ ಕೇಳಿದ್ದೀವಿ, ಅದನ್ನು ಪ ಪ್ರತಿಫಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ. ಹ್ಞೂ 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 ಹ್ಞೂ
ಅದು ಇವಾಗ ಅಂದರೆ ಈ ತಾಯಿನ ನಂಬಿ ಬರಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಹಾಗಾಗಿ ಬಂದಿದ್ದೀರಾ.
ನಂಬಿದ್ರೆ ದೇವ್. ಹ್ಞೂ
ನಿಮಗೆ ಏನು ಮತ್ತು ಪರಿಹಾರಗಳು ಹೇಳಿದ್ದಾರೆ ಪುರೋಹಿತರು?
ಸರ್, ನಾವು ಪರಿಹಾರ ಅಂದರೆ ನಮ್ಗೆ ಈ ಥರ ಆಗಿದೆ ಅಂತ ಎಲ್ಲನೂ ಹೇಳಿದ್ರು, ಅದಕ್ಕೆ ಪರಿಹಾರ ಈಗ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ.
ಇವತ್ತು ಬಂದಿದ್ದೀವಿ ಸರ್, ಆ ಪರಿಹಾರ ಮಾಡಿಸ್ಕೊಂಡು ತಗೊಂಡು ಹೋಗ್ಬೇಕು.
ಯಾವ ದೇವಸ್ಥಾನಕ್ಕೆ ತಾವು ಇಲ್ಲಿ ಬಂದಿದ್ದೀರಾ?
ಕಾಳಿಕಾದೇವಿ.
ಕಾಳಿಕಾದೇವಿ. ಹಾಂ ಹಾಂ. ಯಾವ ಪ್ಲೇಸ್ ಗೊತ್ತಾ ಇದು ಎಲ್ಲಿದೆ ಅಂತ?
ಹಾಂ ಸರ್, ಬನ್ನೂರು ಮಾಕ್ನಳ್ಳಿ ರೋಡು ಮಧ್ಯ.
ಹ್ಞೂ ಹ್ಞೂ ಹ್ಞೂ. ಹಾಗಾಗಿ ಬಂದಿದ್ದೀರಾ.
ಹ್ಞೂ ಹ್ಞೂ
ಓಕೆ ಓಕೆ. ಯಾಕೆಂದರೆ ಈ ಕೆಲವೊಂದು ದೈವಶಕ್ತಿಗಳು ತುಂಬಾ ಕೆಲವೊಂದು ಕೇರಳಕ್ಕೆ ಆ ಒಂದು ಭೂಮಿ ಫಲವತ್ತತೆ ಇರ್ಬೋದು ಅಥವಾ ದೈವ ಅನುಗ್ರಹ ಆಗಿರ್ಬೋದು, ಆ ಥರದ್ದೆಲ್ಲ ವಿಚಾರಗಳು ಎಷ್ಟೋ ಕಡೆ ಒಳ್ಳೊಳ್ಳೆ ಆಗಿದೆ.
ನಿಜ.
ಮಾನಸಿಕವಾಗಿ ಒಂದು ಒಳ್ಳೆತನ ಆದಾಗ ಅದೆಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅಂತ ಕೂಡ ಕೇಳ್ಪಡ್ತಾರೆ. ಹಾಗಾಗಿ ತಾವು ಕೂಡ ಬಂದಿದ್ದೀನಿ ಅಂತ ಕೇಳ್ಪಟ್ಟು ಈ ಒಂದು ವಿಚಾರನ ಇವತ್ತು ಸಹಸ್ರಾರು ಜನಕ್ಕೆ ತಲುಪುವಂಥ ಕೆಲಸ ನಮ್ಮ ಅದೊಂದು ಸಣ್ಣ ಅಳಿಲು ಸೇವೆ ಮಾಡುವಂಥದ್ದು ನಮ್ಮದು ಕೂಡ ಒಂದು ಧರ್ಮ.
ಈ ತಾಯಿನ ನಂಬಿ ಬಂದರೆ ಕೈ ಬಿಡಲ್ಲ ಅನ್ನೋದು ಸತ್ಯ ಅನ್ನೋದು ಸರ್ ನಮಗೆ ಗೊತ್ತಾಗಿದೆ. ನಮ್ಗೆ ಯಾವ ಎಲ್ಲೇ ಹೋದ್ರೂ ಈ ಥರ ವಿಚಾರ ಎಲ್ಲೂ ನಮಗೆ ಡೀಟೇಲಾಗಿ ಹೇಳಿರಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಎಲ್ಲ ಥರನೂ ಗೊತ್ತಾಯಿತು ಸರ್. ಅದರಲ್ಲೂ ನಮ್ಮಲ್ಲಿ ಆಗಿರೋ ಸಮಸ್ಯೆನ ಅಲ್ಲಿ ಬಾಯಿ ಬಿಟ್ಟು ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದರಿಂದ ಈ ತಾಯಿ ನಂಬಿ
ಮೊದಲು ನಿಮಗೆ ಪರಿಚಯ ಇದ್ರ ಅವರು ಪುರೋಹಿತರು?
ಸರ್. ಇಲ್ಲಿ ನಮ್ಮ ಅಳಿಯ ಇದ್ದರು, ಅವರು ಇಲ್ಲಿ ಮುಂದೆ ಒಂದು ಊರಿದೆ ಸಿಹಳಿ ಅಂತ, ಅವ್ರು ಹೇಳಿದ್ರು, ಅಲ್ಲಿಂದ ಬಂದಿದ್ದೆ ಸರ್ ನಾನು.
ಹ್ಞೂ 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 ಹ್ಞೂ.
ಆದರೆ ಇಲ್ಲಿಗೆ ಬರ್ಬೇಕು ಬರ್ಬೇಕು ಅನ್ಕೊಂಡು ಬರೋಕ್ಕೆ ಆಗಲಿಲ್ಲ. ಕೊನೆಗೆ ಇದು ಮೂರನೇ ಸಲ ಸರ್ ಬಂದಿರೋದು.
ನಂಬಿಕೆ ಇದೆ ದೇವ್ರ ಮೇಲೆ.
ನಂಬಿಕೆ ಇದೆ ಸರ್.
ಹ್ಞೂ ಹ್ಞೂ. ಓಕೆ.